ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದು ಬಹಳ ದಿನಗಳಿಂದ ಗೊತ್ತಾಗ್ತಾ ಇರುವಂತಹ ವಿಚಾರ. ಮೊನ್ನೆ ಶನಿವಾರ ಅದು ಸ್ಫೋಟವಾಯಿತು. ಅದು ಕೂಡ ಸಾಧನಾ ಸಮಾವೇಶದಲ್ಲಿ Dk Shivakumar ಮತ್ತು Siddaramaih ಅವರ ನಡುವೆ ನಡೀತಾ ಇದ್ದಂತಹ ಆ ಶೀತಲ ಸಮರ ಇದೆಯಲ್ಲ, ಅದು ಈಗ ಓಪನ್ ವಾರ್ ಆಗಿ ಕನ್ವರ್ಟ್ ಆಯಿತು. ಅದಾದ ಮೇಲೆ Dk Shivakumar ಅವರು ಸೈಲೆಂಟ್ ಆಗಿದ್ದಾರೆ. ಈಗ Dk Shivakumar ಅವರು ಒಂದು ಬಿಗ್ ಮೆಸೇಜನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ Dk Shivakumar ಅವರು ಮಾಡಿರುವಂತಹ ಈ ಅನೌನ್ಸ್ಮೆಂಟ್ ಇದೆಯಲ್ಲ, ಇದು Siddaramaih ಆ್ಯಂಡ್ ಟೀಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಸ್ಟರ್ ಸ್ಟ್ರೋಕ್ ಅಂತ ಈಗ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗಾದರೆ ಸರ್ಕಾರದಲ್ಲಿ ಏನಾಗುತ್ತಾ ಇದೆ, Dk Shivakumar ಅವರು ಮಾಡಿರುವಂತಹ ಅನೌನ್ಸ್ಮೆಂಟ್ ಏನು, ಅದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಒಂದಲ್ಲ ಒಂದು ರೀತಿಯಾಗಿರುವಂತಹ ಹಗರಣಗಳಾಗಿರ್ಬೋದು, ವಿವಾದಗಳಾಗಿರ್ಬೋದು, ಇವೆಲ್ಲವೂ ಕೂಡ ಆಗ್ತಾ ಇದೆ. ಇದರ ಮಧ್ಯೆ ಯಾವಾಗ ಸರ್ಕಾರ ಎರಡೂವರೆ ವರ್ಷ ಪೂರೈಸೋದಕ್ಕೆ ಅಂತ ಒಂದು ಸಿದ್ಧತೆಯನ್ನು ಮಾಡಿಕೊಳ್ತೋ ಆ ಒಂದು ಸಮಯದಲ್ಲಿ Dk Shivakumar ಅವರು ಆಗಾಗ ಆಗಾಗ ನಾನೇ ಮುಂದಿನ ಮುಖ್ಯಮಂತ್ರಿ, ನಾನೇ ಮುಂದಿನ ಮುಖ್ಯಮಂತ್ರಿ ಅನ್ನುವಂತಹ ಒಂದು ಸುಳಿವನ್ನು ಕೊಡ್ತಾ ಬರ್ತಾ ಇದ್ರು. ಆದರೆ ಯಾವಾಗ Dk Shivakumar ಅವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಯ್ತಲ್ಲ, ಆಗ Dk Shivakumar ಅವರು ಒಂದಷ್ಟು ಸೈಲೆಂಟ್ ಆದರು. ಸೈಲೆಂಟ್ ಆದ ನಂತರ ಮೈಸೂರಿನ ಸಮಾವೇಶದಲ್ಲಿ ತಾವು ಏನು ಮೆಸೇಜನ್ನು ಕೊಡಬೇಕಿತ್ತಲ್ಲ ಅದನ್ನು ಕೊಟ್ಟಿದ್ದಾರೆ. ಏನು ಆ ಮೆಸೇಜ್ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಒಂದೊಂದು ಘಟನೆಗಳ ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಹೋದರೆ ಮುಂದೆ ಏನಾಗಬಹುದು ಅನ್ನೋದರ ಸ್ಪಷ್ಟ ಚಿತ್ರಣವಂತೂ ಸಿಕ್ಕೇ ಸಿಗತ್ತೆ. ಅದು ಹೇಳಿದ ತಕ್ಷಣ ಇವತ್ತು ಆಗಬೇಕಂತಿಲ್ಲ, ನಾಳೆ ಆಗಬೇಕಂತಿಲ್ಲ, ಬಟ್ ಯಾವಾಗಲಾದರೂ ಅದು ಒಂದು ಸರಿ ಆಗಿಯೇ ಆಗುತ್ತೆ. ಒಂದಷ್ಟು ಪ್ಲಾನ್ಗಳು ಅವೆಲ್ಲವೂ ಕೂಡ ರೆಡಿಯಾಗಿರುತ್ತೆ. ಅದೇ ರೀತಿಯಾಗಿ Dk Shivakumar ಅವರು ಪ್ಲಾನ್ ಮಾಡಿಕೊಂಡ್ರು. ಈಗ Siddaramaih ಅವರು ಓಪನ್ ಸ್ಟೇಜ್ ಮೇಲೆ ಒಂದು ಮಾತನ್ನು ಹೇಳ್ತಾರೆ, ಮನೆಗೆ ಮನೆಯಲ್ಲಿ ಕುಳಿತುಕೊಂಡಿರೋರಿಗೆ ನಾವೇನಾದರೂ ಸ್ವಾಗತ ಮಾಡೋಕ್ಕಾಗತ್ತೇನ್ರಿ ಅನ್ನುವಂತಹ ಮಾತುಗಳು Siddaramaih ಅವರಿಂದ ಬಂದವು. ಆಮೇಲೆ Dk Shivakumar ಅವರಿಗೆ ಅಲ್ಲಿ ವೇದಿಕೆ ಮೇಲೆ ಆದಂತಹ ಅವಮಾನ ಅಷ್ಟಿಷ್ಟಲ್ಲ, ಏನೋ ಆ ದೀಪ ಬೆಳಗಿಸುವಂತಹ ಆ ಒಂದು ಕಾರ್ಯಕ್ರಮ ಅಥವಾ ಆ ಒಂದು ಸಂದರ್ಭದಲ್ಲಿಯೂ ಕೂಡ Dk Shivakumar ಅವರಿಗೆ ಬಹಳ ಅವಮಾನ ಆಯಿತು. ಯಾರು ಕೂಡ Dk Shivakumar ಅವರನ್ನ ಕರೀಲಿಲ್ಲ. ಆನಂತರ ಮಹದೇವಪ್ಪನವರು Dk Shivakumar ಅವ್ರನ್ನ ಕರೆದ್ರು. ಇದಾದ ಬೆನ್ನಲ್ಲೇ Dk Shivakumar ಅವರು ಇದ್ದಕ್ಕಿದ್ದ ಹಾಗೆ ವೇದಿಕೆಯಿಂದ ಹೊರಟು ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ವೇದಿಕೆಯಿಂದ ಹೊರಟಿದ್ದಾರೆ ಅಂದರೆ ಅವರು ಕೊಟ್ಟಂತಹ ಒಂದು ಮೆಸೇಜ್ ಹೈಕಮಾಂಡ್ಗೂ ಕೂಡ ಕೊಟ್ಟಿದ್ದಾರೆ. ಏನು ಆ ಮೆಸೇಜ್ ಅಂದರೆ, ನನಗೆ ಮರ್ಯಾದೆ ಇರದಂತಹ ಜಾಗದಲ್ಲಿ ನಾನು ಒಂದು ಕ್ಷಣವೂ ಕೂಡ ಇರೋದಿಲ್ಲ. ಅದು ಪಕ್ಷವಾಗಿದ್ದರೂ ಸರಿ, ಕಾರ್ಯಕ್ರಮವಾಗಿದ್ದರೂ ಸರಿ, ಏನಾಗಿದ್ದರೂ ಸರಿ, ನನ್ನ ದಾರಿ ನನಗಿದೆ ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಾದ ಬೆನ್ನಲ್ಲೇ ಇಮಿಡಿಯೇಟ್ ಆಗಿ ಅವರು ದೆಹಲಿಗೆ ತೆರಳುತ್ತಾರೆ. ದೆಹಲಿಗೆ ತೆರಳಿ ಒಂದು ರಿಪೋರ್ಟನ್ನು ಕೂಡ ಕೊಟ್ಟು ಬರ್ತಾರೆ. ಇವ್ರು ಹೇಳಿದ್ದು ಇಲ್ಲ I T case ಅಥವಾ ಏನೊಂದೇನೋ ಕೇಸ್ ಇದೆ, ಆ ಒಂದು ವಿಚಾರವಾಗಿ ನಾನು ಹೋಗಿದ್ದೆ ಅನ್ನುವಂತಹ ವಿಚಾರ ಹೇಳ್ತಾರೆ. ಆದರೆ ಹೋಗಿರುವಂತಹ ಅಸಲಿ ಕಾರಣವೇ ಬೇರೆ. ಅಲ್ಲಿ ಅವರು ತೆರೆಯ ಮರೆಯಲ್ಲಿ ಕೆ ಸಿ ವೇಣುಗೋಪಾಲ್ ಅವರನ್ನು ಮೀಟ್ ಆಗಿದ್ದಾರೆ. ಕೆ ಸಿ ವೇಣುಗೋಪಾಲ್ ಅವರಿಗೆ ಮೀಟಾಗಿ ತಮ್ಮ ಒಂದು ಕ ಕೊನೆಯ ನಿರ್ಧಾರವನ್ನು, ಅಂತಿಮ ನಿರ್ಧಾರವನ್ನು ಹೇಳಿಯೇ ಬಂದಿದ್ದಾರೆ. ನಾನು ಸಿ ಎಂ ಆದರೆ ಮಾತ್ರ ಪಕ್ಷದಲ್ಲಿರ್ತೀನಿ, ಇಲ್ಲ ನನ್ನ ಹಾದಿ ನನಗೆ ಅಂತ. ಇತ್ತ ಡಿ ಕೆ ಸುರೇಶ್ ಅವರು ಕೂಡ ತಮ್ಮ ಒಂದು ಪ್ರಭಾವದಿಂದ ಶಾಸಕರನ್ನ ಒಂದು ಅಂದರೆ Dk Shivakumar ಅವರಿಗೆ ಬಲ ತುಂಬೋದಕ್ಕೆ ಒಂದಷ್ಟು ಪ್ರಯತ್ನಗಳು ಅವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಈಗ Siddaramaih ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್, ನಾನೇ ಐದು ವರ್ಷ ಸಿ ಎಂ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಕಡೆ ಆದರೆ ಇನ್ನು Dk Shivakumar ಅವರು ಇಷ್ಟು ಅವಮಾನ ಆದಮೇಲೆ ಅವರು ಯಾವುದೇ ಕಾರಣಕ್ಕೂ ಇದರಿಂದ ಹಿಂದೆ ಸರಿಯುವಂತಹ ಮಾತೇ ಇಲ್ಲ. ಈಗ ಪರಿಸ್ಥಿತಿ ಯಾವ ಹಂತಕ್ಕೆ ಬಂದಿದೆ ಅಂದರೆ ಏನು ಬೇಕಾದರೂ ಆಗಲಿ, ಸರ್ಕಾರ ಬಿದ್ದೋಗುತ್ತಾ ಬಿದ್ದೋಗ್ಲಿ, ನನ್ನ ಪ್ರತಿಷ್ಠೆ ಇಲ್ಲಿ ಮುಖ್ಯ ಅಂತ ಇಬ್ಬರೂ ಕೂಡ ನಿಂತಿದ್ದಾರೆ. Siddaramaih ಅವರು ನಾನೇ ಐದು ವರ್ಷ ಸಿ ಎಂ, ಏನು ಬೇಕಾದ್ರೂ ಆಗಲಿ ಅಂತ ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟರೆ, ಇತ್ತ Dk Shivakumar ಅವರು ಕೂಡ ನಾನು ಕೂಡ ಯಾರಿಗೂ ಕಡಿಮೆ ಇಲ್ಲ, ನನಗೂ ಕೂಡ ಬಲ ಇದೆ, ಏನು ಬೇಕಾದರೂ ಆಗಲಿ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಇದರ ಬೆನ್ನಲ್ಲೇ Dk Shivakumar ಅವರು ಮೂರು ದಿನ ನಾನು ಯಾರಿಗೂ ಸಿಗೋದಿಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಸಾಮಾನ್ಯವಾಗಿ ಆರೋಗ್ಯದ ವಿಚಾರ ಆಗಿರ್ಬೋದು ಅಥವಾ ಖಾಸಗಿ ಕಾರ್ಯಕ್ರಮ ಆಗಿರ್ಬೋದು, ಯೂಶ್ವಲಿ ಯಾವ ನಾಯಕರು ಕೂಡ ಓಪನ್ ಆಗಿ ಮತ್ತು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಪೋಸ್ಟ್ ಹಾಕೋದಿಲ್ಲ. ಸೊ ಏನಂದರೆ ಅವರವರ ಒಂದು ಇಂಟರ್ನಲ್ ಒಂದು ಮೆಸೇಜ್ ಇರುತ್ತೆ, ಇಲ್ಲ ಮೂರು ದಿನ ಅವ್ರು ಯಾರಿಗೂ ಸಿಗೋದಿಲ್ಲ, ಅವ್ರಿಗೆ ಮೈಯಲ್ಲಿ ಹುಷಾರಿಲ್ಲ ಅನ್ನುವಂತಹ ಒಂದಷ್ಟು ಮಾತುಗಳಾಗತ್ತೆ, ಅಲ್ಲಿಂದ ಅದು ಸೈಲೆಂಟ್ ಆಗಿ ಬಿಡುತ್ತೆ. ಆದರೆ ನಾನು ಯಾರಿಗೂ ಸಿಗೋದಿಲ್ಲ ಅಂತ ಹೇಳುವ ಮೂಲಕ ಏನೋ ಒಂದು ಸ್ಟ್ರಾಟಜಿಯನ್ನು Dk Shivakumar ಅವರು ಮಾಡ್ತಾ ಇದ್ದಾರೆ. ತೆರೆಯ ಮರೆಯಲ್ಲಿ Dk Shivakumar ಅವರು ಒಂದಷ್ಟು ಬ ಸಾಹಸಗಳನ್ನು ಅಥವಾ ಒಂದಷ್ಟು ವಿಚಾರಗಳನ್ನು ಬೇರೆ ಬೇರೆಯದ್ದೇ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮೆಸೇಜ್ ಹೈಕಮಾಂಡ್ಗೆ ಹೋಗ್ ಹೋಗತ್ತೆ. ಸೊ ಹಾಗಾಗಿಯೇ Dk Shivakumar ಅವರು ಅನೌನ್ಸ್ ಮಾಡಿದ್ದು ಸುಮ್ಮನೆ ಅನೌನ್ಸ್ ಮಾಡಿದ್ದಲ್ಲ, ನಾನು ಮೂರು ದಿನ ಸಿಗೋದಿಲ್ಲ ಅಂತ. ಅವರ ಒಂದು ಸ್ಟ್ರಾಟಜಿ ಆ ತರಹ ಇದೆ. ಇನ್ನು ಗೆಳೆಯರೆ, Dk Shivakumar ಅವರು ಬಿ ಜೆ ಪಿಯ ಮೇಲೆಯೂ ಕೂಡ ಒಂದು ಕಣ್ಣನ್ನು ಇಟ್ಟಿದ್ದಾರೆ ಅನ್ನೋದು ಬಹಳ ದಿನಗಳಿಂದಲೂ ಕೂಡ ಗೊತ್ತು. ಬಿ ಜೆ ಪಿಯ ಜೊತೆಗೆ ಹೋಗಿ ಒಂದು ಅವರ ಬಾಹ್ಯ ಬೆಂಬಲವನ್ನು ತೆಗೆದುಕೊಂಡು ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ. ಇನ್ನು ಗೆಳೆಯರೆ, ಒಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಇಲ್ಲಿ ಕುಮಾರಸ್ವಾಮಿ ಅವರು ಅಡ್ಡ ಬರ್ತಾರೆ ಅನ್ನುವಂತಹ ಮಾತುಗಳು ಕೇಳ್ತಾ ಇತ್ತು. ಆದರೆ ಇವರಿಬ್ಬರ ನಡುವೆ ರಾಜಿ ಸಂಧಾನವೂ ಕೂಡ ಆಗಿದೆಯಂತೆ. ಆ ಒಂದು ಸಮಾಜದ ಪ್ರಮುಖ ಸ್ವಾಮೀಜಿ ಒಬ್ಬರ ನೇತೃತ್ವದಲ್ಲಿ Dk Shivakumar ಮತ್ತು ಕುಮಾರಸ್ವಾಮಿ ಅವರ ಮಧ್ಯೆ ಒಂದಷ್ಟು ಮಾತುಕತೆಯಾಗಿದೆ. ಒಂದು ವೇಳೆ Dk Shivakumar ಅವರು ಏನಾದರೂ ಕಾಂಗ್ರೆಸ್ನಿಂದ ಎದ್ದು ಬಂದರೆ ನಿಮ್ಮ ಬೆಂಬಲ ಅವರಿಗೆ ಬೇಕು ಅನ್ನುವಂತಹ ಒಂದು ಮಾತುಕತೆ, ಸಂಧಾನ ಎಲ್ಲವೂ ಕೂಡ ಆಗಿದೆ. ಈಗ ಇತ್ತೀಚೆಗೆ ನೀವು ಗಮನಿಸ್ಬೋದು, Dk Shivakumar ಅವರ ಬಗ್ಗೆ ಕುಮಾರಸ್ವಾಮಿ ಅವರು ಕೊಡ್ತಾ ಇರುವಂತಹ ಹೇಳಿಕೆಗಳೂ ಕೂಡ ಕಡಿಮೆ ಆಗಿದೆ. ಕುಮಾರಸ್ವಾಮಿ ಅವರ ಬಗ್ಗೆ Dk Shivakumar ಕೊಡ್ತಾ ಇರುವಂತಹ ಹೇಳಿಕೆಗಳೂ ಕೂಡ ಕಡಿಮೆಯಾಗಿದೆ. ಯಾಕೆ ಅಂದರೆ ಒಂದೇ ಸಮುದಾಯದವರು ಇಲ್ಲಿ ನಾವು ಒಗ್ಗಟ್ಟಾಗಿರಬೇಕು, ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆ ಒಂದು ಆದೇಶವನ್ನು ಸ್ವಾಮೀಜಿಗಳ ಕೈಯಿಂದ ಬಂದಿದೆ, ಅಂದರೆ ಸ್ವಾಮೀಜಿಗಳ ಕಡೆಯಿಂದ ಬಂದಿದೆ ಅನ್ನೋದಿಲ್ಲಿ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, ಎರಡು ಮೂರು ತಿಂಗಳಲ್ಲಿ ರಾಜ್ಯದಲ್ಲಿ ಸರ್ಕಾರದಲ್ಲಿ ಏನು ಬೇಕಾದರೂ ಆಗಬಹುದು. ಅಬ್ಬಬ್ಬ ಅಂದರೆ Dk Shivakumar ಅವರು ವೇಟ್ ಮಾಡೋದು ಬಿಹಾರ ಎಲೆಕ್ಷನ್ ಮುಗಿಯೋವರೆಗೂ. ಬಿಹಾರ ಎಲೆಕ್ಷನ್ ಮುಗಿದ ನಂತರ ತಮ್ಮ ಆಟವನ್ನು ತಾವು ಶುರು ಮಾಡ್ತಾರೆ. ಅದಕ್ಕಾಗಿ ಈಗಿನಿಂದಲೇ ಸ್ಕೆಚ್ ಹಾಕ್ಕೊಂಡು Dk Shivakumar ಅವರು ಕೂತಿದ್ದಾರೆ. ಮೂರು ದಿನದಲ್ಲಿ ಏನೋ ಆಗ್ಬಿಡೋದಲ್ಲ, ಮೂರು ದಿನದಲ್ಲಿ ಇವರು ಯಾರಿಗೂ ಸಿಗೋದಿಲ್ಲ, ಅಂದರೆ ಯಾರ ಸಂಪರ್ಕಕ್ಕೂ ಸಿಗದೇ ಇರುವ ಹಾಗೆ ಬೇರೆ ಬೇರೆ ರೀತಿಯ ಅಡ್ಜಸ್ಟ್ಮೆಂಟ್ಗಳನ್ನು ಇಲ್ಲಿ ಮಾಡ್ಕೊಳ್ಬಹುದು. ಒಂದು, ಈಗ ಆಲ್ರೆಡಿ ಫಡ್ನವೀಸ್ ಅವರು ಕರ್ನಾಟಕದ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ಅಮಿತ್ ಶಾ ಅವರು ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ, ಕರ್ನಾಟಕದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಫಡ್ನವೀಸ್ ಅವರು ಎಂಟ್ರಿ ಕೊಟ್ಟು ಇಲ್ಲಿ ಬಾಹ್ಯ ಬೆಂಬಲವನ್ನು ಪಡೆದುಕೊಂಡು ತಮ್ಮ ಒಂದು ಮೈತ್ರಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಬೇಕು ಮಹಾರಾಷ್ಟ್ರ ಮಾದರಿಯಲ್ಲಿ. ಆ ಸಮಯದಲ್ಲಿ ಆ ಫಡ್ನವೀಸ್ ಅವರು ಬಹಳ ಅಂದರೆ ಬಹಳ ಇಂಟೆಲಿಜೆಂಟ್ ಆಗಿ ಅಲ್ಲಿ ಗೇಮನ್ನು ಆಡಿದ್ರು. ಸೊ ಇಲ್ಲಿಯೂ ಕೂಡ ಅದೇ ರೀತಿಯಾಗಿರುವಂತಹ ಗೇಮನ್ನು ಆಡೋದಕ್ಕೆ ಫಡ್ನವೀಸ್ ಅವರು ಈಗ ಕರ್ನಾಟಕದ ಮೇಲೆ ಕಣ್ಣಿಟ್ಟಿದ್ದಾರೆ. ಅದು ಹೈಕಮಾಂಡ್ ಅವರಿಗೆ ಕೊಟ್ಟಂತಹ ಟಾಸ್ಕ್. ಒಟ್ಟಾರೆ ಕರ್ನಾಟಕದ ಸರ್ಕಾರದಲ್ಲಿ ಏನು ಬೇಕಾದರೂ ಆಗ್ಬೋದು. ಇದಕ್ಕೆ ಮತ್ತೊಂದು ಪೂರಕ ಸಾಕ್ಷಿ ಏನು ಅಂದರೆ, ಈಗ ಕಡತಗಳ ಯಜ್ಞವನ್ನು ಎಲ್ಲ ಸಚಿವರುಗಳು ಕೂಡ ಶುರು ಮಾಡಿದ್ದಾರೆ. ಆದಷ್ಟು ಬೇಗ ಬೇಗ ಎರಡು ತಿಂಗಳ ಒಳಗಾಗಿ ಎಲ್ಲ ಫೈಲ್ಸ್ಗಳೇನಿದೆಯಲ್ಲ ಅವೆಲ್ಲವೂ ಕೂಡ ಕ್ಲಿಯರ್ ಆಗಬೇಕು ಅಂತ ಇದ್ದಕ್ಕಿದ್ದ ಹಾಗೆ ಫಾಸ್ಟಾಗಿ ಕೆಲಸ ಶುರು ಮಾಡಿದ್ದಾರೆ. ಇವ್ರುಗಳು ಫಾಸ್ಟಾಗಿ ಕೆಲಸ ಶುರು ಮಾಡಿದ್ದಾರೆ ಅಂದರೆ ಇಲ್ಲೇನೋ ಒಂದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಅದಾದ ಮೇಲೆ ನಾವು ಕೂಡ ಅಧಿಕಾರದಲ್ಲಿ ಇರ್ತೀವೋ ಇರೋದಿಲ್ವೋ ಅನ್ನುವಂತಹ ಆ ಒಂದು ಮನಸ್ಥಿತಿಯಲ್ಲಿಯೂ ಕೂಡ ಇವರು ಕೆಲಸವನ್ನು ಶುರು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಒಂದು ದೊಡ್ಡ ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.